ಪುಸ್ತಕದ ಹುಳು ಮಾಡೋದಕ್ಕಿಂತ ಪ್ರಾಕ್ಟಿಕಲ್ ನಾಲೆಜ್ ಕೊಡ್ಬೇಕು ಸರ್ ನಾವು.
ಫ್ರೇಮ್ ಎಲ್ಲ ನಿಮಗೆ ರೈತರಿಗೆ ಬಾಳ್ಕಿ ಜಾಸ್ತಿ ಬರಲಿ ಅಂತ ಹೇಳಿ 20 ವರ್ಷ ಬಾಳ್ಕಿ ಜಾಸ್ತಿ ಬರ್ತಾರೆ ಇದು ಬುಷ್ ಹಾಕೋರ್ಲಿಂತ್ರ.
ಆಧುನಿಕ ಕಾಲದಂಗೆ ಹೊಸ ಪದ್ಧತಿ ಬಂದ್ರಂಗೆ ಏನೇನು ಮಾಡ್ಬೇಕು ಅಂತ ಹೇಳಿದಾರೆ, ಅಷ್ಟನ್ನು ಮಾಡಿದ್ದಾರೆ. ಈ ಇವತ್ತಿನ ಕಾಲಕ್ಕೆ ತಕ್ಕಂತೆ ಕರೆಕ್ಟ್ ಸಲಕರಣೆಗಳು ಮಾಹಿತಿಗಳನ್ನ ಚೆನ್ನಾಗಿ ಕೊಡ್ತಿದ್ದಾರೆ.
ನಾವು ರೈತರೇ ಸರ್, ನಾವೇನು ಯಾವುದೋ ಇಂಜಿನಿಯರಿಂಗ್ ಕಲಿತು ನಾವು ಯಾವುದೋ ಇದಾಗಿಲ್ಲ. ಪ್ರಾಕ್ಟಿಕಲ್ ಆಗಿ ನಾವು ರೈತರು, ನಾವು ಎತ್ತುಗಳು ಅದಾವ ಸರ್, ನಮ್ಮ ಟ್ರ್ಯಾಕ್ಟರ್ನೂ ಅದಾವು, ನಾವು ಎಲ್ಲ ಸತ ನಾವು ಕಮ್ತಾ ಮಾಡ್ತೀವಿ ಸರ್.
ನಮ್ಗೆ ಹೊಸ ಎಕ್ಸ್ಪೀರಿಯನ್ಸ್ ರೀ, ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಹೇಳಿದ್ರೆ ಅಣ್ಣಾರ, ಇದು ಹಿಂಗೆ ರೀ, ಅದು ಹಂಗೆ ರೀ, ಇದು ಮಷಿನರಿ ಅಲ್ಲಿ ಯೂಸ್ ಆಕೈತಿ, ಯೂಸ್ ಆಕೈತಿ.
ರೈತಗೆ ಯಾವ ಜಾತ್ರೆಪ್ಪ ಅಂತಂದು ಕೃಷಿ ಮೇಳನ ಒಂದು ಜಾತ್ರೆ.
ಕೃಷಿ ಹಬ್ಬ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ನಾನಿವತ್ತು Dharwad ದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದ್ದೇನೆ. 2024ರ ಸಾಲಿನ ಕೃಷಿ ಮೇಳ ಏನು ಸತತವಾಗಿ 4ನೇ ದಿನಕ್ಕೆ ಕಾಲಿಟ್ಟಿದ್ದು, ಈ ಒಂದು ಕೃಷಿ ಮೇಳದಲ್ಲಿ ಏನೆಲ್ಲ ವಿಶೇಷತೆಗಳಿವೆ, ಯಾರೆಲ್ಲ ಬಂದಿದ್ದಾರೆ, ಹೊಸ ಹೊಸ ಬಗೆಯ ಏನು ಉಪಕರಣಗಳನ್ನು ಯಾರ್ಯಾರು ತಂದಿದ್ದಾರೆ, ಇದರಿಂದ ರೈತರಿಗೆ ಎಷ್ಟು ಉಪಯುಕ್ತವಾದಂಥ ಮಾಹಿತಿ ಸಿಗ್ತಾ ಇದೆ, ಇಲ್ಲಿಗೆ ಬಂದಂಥ ಜನರು ಏನನ್ನ ಹೇಳ್ತಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಸೌಳು ಜೌಳು ಮಾದರಿನ ಯಾವ ಥರ ಸಮಸ್ಯಾತ್ಮಕ ಮಣ್ಣುಗಳ ಸ್ವರೂಪ ಆಗ್ತೈತೆ ಅನ್ನೋದಕ್ಕೆ ವಿಶೇಷವಾಗಿ ನಮ್ಮ ರೈತರು ಈ ಹರಿ ನೀರಾವರಿ ಮಾಡೋದ್ರಿಂದ ನೀರಿನ ಜೊತೆಗೆ ಫಲವತ್ತಾಗಿರ್ತಕ್ಕಂಥ ಮಣ್ಣು ಸಹಿತ ನಮ್ಮ ಹಳ್ಳ ಕೊಳ್ಳಗಳಿಗೆ ಸೇರಿ ಅದು ಏನು ಡ್ರೈನೇಜ್ ಚೋಕಪ್ ಆಗಿ ಸೌಳು ಜೌಳು ಸಮಸ್ಯೆನ ಉಂಟು ಮಾಡ್ತೈತಿ. ಇದು ಉಂಟು ಮಾಡೋದ್ರಿಂದ ಏನಾಗ್ತೈತಿ, ನೀರಿನ ಅಂತರ್ಜಲದ ಮಟ್ಟ ಮೇಲೆ ಬಂದು ನೀರು ಆವಿ ಆದ ತಕ್ಷಣ ಭೂಮಿ ಮೇಲೆ ಸೌಳಿನ ಉಪ್ಪಿನ ಅಂಶಗಳು ಸಂಗ್ರಹ ಆಗ್ತಾವು. ಸಂಗ್ರಹ ಆಗೋದನ್ನ ನಾವು ತಡಿಲಿಕ್ಕೆ ನಮ್ಮ ಪ್ರತಿಯೊಬ್ಬರದ ಒಂದು ಸಾರ್ವತ್ರಿಕ ಜವಾಬ್ದಾರಿ ಏನಪ್ಪಾ ಅಂದ್ರೆ ನಮ್ಮ ನೈಸರ್ಗಿಕ ಹಳ್ಳ ಕೊಳ್ಳಗಳನ್ನ ನಾವು ಸ್ವಚ್ಛ ಇಡಬೇಕು. ಅದಲ್ಲದೇ ನಮ್ಮ ವೈಯಕ್ತಿಕ ಹೊಲದಾಗ ನಾವು ಬಸಿಗಾಲುವೆಗಳನ್ನ ಹಾಕಬೇಕು. ಬಸಿಗಾಲುವೆಗಳ ಜೊತೆಗೆ ನಾವು ಸುಧಾರಿತ ನೀರಾವರಿ ಪದ್ಧತಿಗಳಾದ ಹನಿ ನೀರಾವರಿ ಮತ್ತು ಸ್ಪ್ರಿಂಕ್ಲರ್ ನೀರಾವರಿಗಳನ್ನು ನಾವು ಅಳವಡಿಸಿದ್ದಾಗ ಏನಾಗ್ತೈತಿ, ನಮ್ಮ ಮಣ್ಣಿನ ಆರೋಗ್ಯನೂ ಸಂಪೂರ್ಣವಾಗಿ ರಕ್ಷಣೆ ಆಗ್ತೈತಿ, ಅದರ ಜೊತೆಗೆ ನೀರಿನ ಸದ್ಬಳಕೆ ಕೂಡ ಆಗ್ತೈತಿ ಅನ್ನುವಂಥ ವಿಚಾರನ ನಾವು ಇಲ್ಲೇ ಪ್ರದರ್ಶನ ಮಾಡ್ತಾ ಇದ್ವಿ.
BT ಬೀಜ ಇಂಥ ಕೆಲವೊಂದು ಬೀಜ ಜಾಸ್ತಿ ಬೀಜದ ಪ್ರಮಾಣ ತೊಗೊಂತೀವಿ ಸರ್. ಅದರ ಸಲುವಾಗಿ ನಾವು ಕಡಿಮೆ ಬೀಜದೊಳಗೆ ಬಿತ್ತನೆ ಆಗೋಂಗೆ ಇದು ಮಾಡ್ಕೊಂಡಿದ್ವಿ. ಆನಂತರ ಏನೇ ಬೀಜದೊಳಗೆ ಡಸ್ಟ್ ಮತ್ತು ಗೋಚ್ ಮಾಡ್ದಂಥದ್ದು ಕಲರ್ ಗಿಲರ್ ಏನೇ ಇದ್ರೂ ಕೂಡ ಇಲ್ಲಿ ಹೊರಗಡೆಯಲ್ಲಿಂತ್ರ ಬರುವಂಗೆ ಆಪ್ಷನ್ ಇದೆ ಸರ್. ಆ ಬಳಿಕ ಒಮ್ಮೊಮ್ಮೆ ಬೀಜ ಕಟ್ಟತ್ತೆ ಸರ್, ಬೀಜ ಕಟ್ಟಿ ಎಲ್ಲ ಜಾಮ್ ಆಗುತ್ತೆ ಇದು ಹಾಲರ್. ಅದು ಜಾಮ್ ಆಗ್ಲಾರ್ದಂಗೆ ನಾವು ಇದ್ರೊಳಗೆ ಒಂದು ಸಿಸ್ಟಮ್ ಆಲ್ಟ್ರೇಷನ್ ಮಾಡಿ ಸರ್. ಅಂದ್ರೆ ಜಾಮ್ ಆದರೂ ಕೂಡ ಇಲ್ಲಿಂತ್ರ ನಾವು ಗೊತ್ತಾಗಿರ್ಬೇಕು ರೈತರಿಗೆ, ಸರಳಾಗಿ ಗೊತ್ತಾಗಿರ್ಬೇಕು, ಆ ಥರ ಇದು ಮಾಡ್ಕೊಂಡಿದ್ವಿ. ಆನಂತರ ಇದು ಗೊಬ್ಬರ ಸರಳವಾಗಿ ಇಲ್ಲಿ ತೆಗಿಯುವಂಗೆ ಸರ್ ಎಲ್ಲ ಆಪ್ಷನ್ ಕೊಟ್ಟಿದ್ದೀವಿ. ಆನಂತರ ಇದು ಫ್ರೇಮ್ ಎಲ್ಲ ನಿಮಗೆ ರೈತರಿಗೆ ಬಾಳ್ಕಿ ಜಾಸ್ತಿ ಬರಲಿ ಅಂತ ಹೇಳಿ 20 ವರ್ಷ ಬಾಳ್ಕಿ ಜಾಸ್ತಿ ಬರ್ತಾರೆ ಇದು ಬುಷ್ ಹಾಕೋರ್ಲಿಂತ್ರ. ಆನಂತರ ಸ್ಟ್ಯಾನ್ಲೆಸ್ ಸ್ಟೀಲ್ ಪೈಪ್ ಹಾಕಿದ್ವಿ ಸರ್ ಗೊಬ್ಬರಕ್ಕೆ ಮತ್ತು ಇದೆಲ್ಲ ಕೊಳಿತೈತೆ ಸರ್ ಹಗಲೆಲ್ಲ, ಇದು ರೈತರಿಗೆ ತೊಂದರೆ ಇರುತ್ತೆ. ಇದು ಸ್ಟ್ಯಾನ್ಲೆಸ್ ಸ್ಟೀಲ್ ಪೈಪ್ ಹಾಕಿದ್ದೀವಿ ಸರ್ 304 ಗ್ರೇಡಿಂದ. ಆನಂತರ ಬಂದುಬಿಟ್ಟು ಇದು ಈಗ ಹೊಸದಾಗಿ ಇದೊಂದು ಇದು ಮಾಡಿದ್ವಿ ಸರ್, ಗೇರ್ ಬಾಕ್ಸ್ ಲಾಂಚ್ ಮಾಡಿದ್ವಿ ಸರ್ ನಾವು. ಈ 25ಕ್ಕೆ ಲಾಂಚ್ ಮಾಡ್ತೀವಿ ಸರ್. ಇದನ್ನು 3 ಸ್ಪೀಡ್ ಗೇರ್ ಬಾಕ್ಸ್ ಇದೆ ಸರ್. ಅದು ರೈತರಿಗೆ ಈಗ ಬೀಜದ ಹೆಚ್ಚು ಮತ್ತು ಕಡಿಮೆ ಬೀಜ ಅಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಲಿಕ್ಕೆ ಅದೊಂದು ಆಪ್ಷನ್ ಮಾಡ್ಕೊಂಡು ಇದು ಮಾಡಿ ಸರ್. ಆ ಬಳಿಕ ರೈತರಿಗೆ ಇದು ಬೀಜ ಮತ್ತು ಗೊಬ್ಬರ ನೋಡಲಿಕ್ಕೆ ಇದನ್ನು ಇದೊಂದು ಚೇರನ್ನು ಅಳವಡಿಸಿ ನಾವೇ ಸ್ವಂತ ಮಾಡ್ತೀವಿ ಸರ್. ನಮ್ಮವು ಹೊಲ ಅದಾವೆ ಸರ್. ನಾವು ಪ್ರಾಕ್ಟಿಕಲ್ ಆಗಿ ನಾವು ರೈತರೇ ಸರ್. ನಾವೇನು ಯಾವುದೋ ಇಂಜಿನಿಯರಿಂಗ್ ಕಲಿತು ನಾವು ಯಾವುದೋ ಇದಾಗಿಲ್ಲ. ಪ್ರಾಕ್ಟಿಕಲ್ ಆಗಿ ನಾವು ರೈತರು, ನಾವು ಎತ್ತುಗಳು ಅದಾವೆ ಸರ್, ನಮ್ಮ ಟ್ರ್ಯಾಕ್ಟರ್ನೂ ಅದಾವು. ನಾವು ಎಲ್ಲ ಸತ ನಾವು ಕಮ್ತ ಮಾಡ್ತೀವಿ ಸರ್.
ಕರ್ನಾಟಕದೊಳಗೆ first time sir gear box ಸಿಡ್ರಲ್ ಕುಂದಿರ್ಸಿದ್ದು. ಆಮೇಲೆ ಬಿತ್ತನೆ ಕೂರ್ಗಿ ಕ್ಷೇತ್ರದೊಳಗೆ ಗೇರ್ ಬಾಕ್ಸನ್ನು ಸರ್ ಯಾರೂ ಕುಂದಿರ್ಸಿಲ್ಲ ಸರ್ ಇನ್ನೂವರೆಗೂ. ಅದಕ್ಕೋಸ್ಕರ ನಾವು ಒಂದು ಹೊಸ ಆವಿಷ್ಕಾರ ಮಾಡಿದ್ದಾರೆ ಸರ್ ನಮ್ಮ ಬ್ರದರ್ ಅವರು. ಇದರಿಂದ ರೈತರಿಗೆ ಭಾಳ ಲಾಭದಾಯಕ ಇದೆ ಸರ್. ಆಮೇಲೆ ಸಮಯನೂ ಉಳಿತದೆ, ಆಮೇಲೆ ಹಣನೂ ಉಳಿತದೆ ಸರ್. ರೈತರಿಗೆ ಒಂದೇನೋ ಹೊಸದು ಆವಿಷ್ಕಾರ ಮಾಡಬೇಕು. ರೈತರ ಬಿತ್ತನೆ ಕ್ಷೇತ್ರದೊಳಗೆ ನಮಗೇನು ಆಲರ್ ಹೆಚ್ಚಿನ ಖರ್ಚಾಗ್ತಿತ್ತು, ರೈತರ ಸಮಯ ವೇಸ್ಟ್ ಆಕಿತ್ತು ಸರ್. ಆಮೇಲೆ ಹೊಳ್ಳ ಮಳ ಬಂದು ನಮ್ಮ ಕಡೆಯವರು ಆಲರ್ನ ಚೇಂಜ್ ಮಾಡಿ ಹೋಗೋ ಅವಶ್ಯಕತೆ ಐತೆ ಸರ್. ಅದಕ್ಕೆ ಅದು ತಪ್ಪಿಸೋ ಸಂಬಂಧ ನಮ್ಮ ಬ್ರದರ್ ಸುಮಾರು 3 ವರ್ಷದಿಂದ ನಾವು ಇದಕ್ಕೊಂದು ಏನಾರ ಪರಿಹಾರ ಹುಡುಕ್ಬೇಕಂತೇಳಿ ರೈತರಿಗೊಂದು ಅನುಕೂಲ ಆಗೋ ದೃಷ್ಟಿಯಿಂದ ಅದು ಎಲ್ಲೂ ಸರ್ ಎಲ್ಲೂ ಸ್ಕೂಲು ಕಲ್ತಿಲ್ಲ ಸರ್, ITIನೂ ಮುಗಿಸಿಲ್ಲ. ನಮ್ಮದೆಲ್ಲ PUC, ಬ್ರದರ್ದೆಲ್ಲ 7th sir. ನಾವು ಹೊಲದಲ್ಲಿ ಕೆಲಸ ಮಾಡ್ಕೊತೇನೆ ನಮಗೇನು ಸಮಸ್ಯೆ ಆಕಿತ್ತು ನಾವು ಕೃಷಿ ಮಾಡುವಂದ ಅದ್ರಾಗ ಅದರ ಕೃಷಿ ನಾವು ನಮಗೇನು ಸಮಸ್ಯೆ ಆಗಿದೆ ಅಲ್ಲ ಸರ್, ಆ ಸಮಸ್ಯೆ ಮತ್ತೊಂದು ರೈತರಿಗೆ ಆಗಬಾರ್ದು ಅಂಥೇಳಿ ನಾವು ಸುಧಾರಣೆ ಮಾಡ್ಕೊಂತ ವರ್ಷ ಸುಧಾರಣೆ ಮಾಡ್ಕೊಂಡು ಬರ್ತೀವಿ ಸರ್. ಲಾಸ್ಟ್ ಇಯರ್ದು 24 ಡಿಲೆಕ್ಸ್ ಮಾಡಲ್ ಅಂತ ನಾವು ಲಾಂಚ್ ಮಾಡಿದ್ವಿ ಸರ್. ಅದೇ ರೀತಿ ಇದು 25th deluxe ಮಾಡಲ್ ಅಂತೇಳಿ ರೈತರಿಗೊಂದು ಹೊಸ ಆವಿಷ್ಕಾರ.
ಜಲ್ಲಿ ತೊಗೊಂಡೇವಿ ರೀ, ಮರ ತೊಗೊಂಡೇವಿ, ಸ್ಟೂಲ್ ತೊಗೊಂಡೇವಿ ಹಿಂಡಾಕ. ಏನು ಒಟ್ಟು ತೊಗೋತೀರಿಪ್ಪ, ಒಟ್ಟು ಚಲೋ ಬರ್ತಾವೆ ರೀ ಕ್ವಾಲಿಟಿ. ಹಿಂಗಾಗಿ ವರ್ಷ ವರ್ಷ ತೊಗೊಂಡು ಹೋಗ್ತಿರ್ತೀವಿ.
ಎಲ್ಲ ಈ ಪೂರ್ತಿ ಏನೈತೆ ರೌಂಡ್ ಎಲ್ಲ ಅಡ್ಡಾಡೀವಿ ರೀ. ಎಷ್ಟು ಗಂಟೆ ನಾವು 12 ಗಂಟೆಗೆ ಬಂದೇವೆ ರೀ. 12 ಗಂಟೆಯಿಂದ ರೌಂಡ್ ಎಲ್ಲ ಕಡೆ ಹಾಸ್ ಬಂದೇವಿ ರೀ. ಲಾಸ್ಟ್ ಬಕೆಟ್ ಇವನ್ನೆಲ್ಲ ತೊಗೊಂಡು ಬಂದೀವಿ ರೀ. ಈಗ ಹೋಗಿ ಏನಾರ ನಾಷ್ಟ ಮಾಡಿ ಮನೆಗೆ ಹೋಗ್ತೇವೆ. ಚಲೋ ಅನ್ನಿಸ್ತು ರೀ ಬಂದಿದ್ದಕ್ಕೆ. ಬಕೀಟ್, ಬುಟ್ಟಿ, ಒಟ್ಟು ಮರ, ಮನೆಗೆ ಏನು ಬೇಕು ಎಲ್ಲ ಐಟಮ್ ತೊಗೊಂಡೇವ್ರಿ. ಆಮೇಲೆ ಕಾಳು ಗೀಳು ಮನೆಗೆ ಇದಕ್ಕೆ ಹೊಲಕ್ಕೆ ಹಾಕಾಕ ಎಲ್ಲ ತೊಗೊಂಡೇವ್ರಿ.
ರೈತರಿಗೆ ಅನುಕೂಲ ಆಗಂಥ ಉಪಕರಣಗಳೆಲ್ಲರೂ ಇಟ್ಟಿದ್ದಾರೆ. ಗೃಹೋಪಯೋಗಿ ವಸ್ತುಗಳೆಲ್ಲ ಇಟ್ಟಿದ್ದಾರೆ. ಭಾಳ ಕಡಿಮೆ ರೇಟಿಗೆ ತಗೋಬೋದು. ಇಲ್ಲಿ ಒಂದು ಪಟ್ಟು ಬಂದ್ರೆ ಒಂದು ವರ್ಷದ ತನಕ ಮೇಂಟೈನ್ ಮಾಡುವಷ್ಟು ಸಾಮಗ್ರಿಗಳು ಇಲ್ಲಿ ತಗೊಂಡು ಹೋಗ್ಬೋದು. ರೈತಾಪಿ ಕೆಲ್ಸಕ್ಕೆ ಬೇಕಾದಂಥ ಸಾಮಗ್ರಿಗಳಿದ್ದಾವೆ. ಟ್ಯಾಕ್ಟ್ರಿ ಇದೆ ಮೇನಾಗಿ ನಮಗೆ ರೈತರಪ್ಪ, ರೈತರಿಗೆ ಬೇಕಾಗಿರ್ತಕ್ಕಂಥ ಟ್ಯಾಕ್ಟ್ರಿಗಳು, ಟ್ಯಾಕ್ಟ್ರಿಗೆ ಸಂಬಂಧಪಟ್ಟ ಉಪಕರಣಗಳು ಸಾಕಷ್ಟು ಇದ್ದಾವೆ. ಆಧುನಿಕ ಕಾಲದಂಗೆ ಹೊಸ ಪದ್ಧತಿ ಬಂದಿರಂಗೆ ಏನೇನು ಮಾಡ್ಬೇಕು ಅಂತ ಹೇಳಿದಾರೆ, ಅಷ್ಟನ್ನು ಮಾಡಿದ್ದಾರೆ. ಈ ಇವತ್ತಿನ ಕಾಲಕ್ಕೆ ತಕ್ಕಂತೆ ಕರೆಕ್ಟಾಗಿ ಸಲಕರಣೆಗಳು, ಮಾಹಿತಿಗಳನ್ನ ಚೆನ್ನಾಗಿ ಕೊಡ್ತಿದ್ದಾರೆ.
ನಮ್ಮ ಮನ್ಯಾಗ ನಮ್ಮ ಅಪ್ಪಾರು ಎಲ್ಲರೂ ರೈತರು. ಅವ್ರಿಗೆ ಏನೇನು ಲಾಭ ಆಗುತ್ತೆ ಅಂತಂದೆಲ್ಲ ತೋರಿಸಿದ್ರು. ಅದ್ರ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟರು.
ನಮ್ಗೆ ಹೊಸ ಎಕ್ಸ್ಪೀರಿಯನ್ಸ್ ರೀ. ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಹೇಳಿದ್ರೆ ಅಣ್ಣಾರ, ಇದು ಹಿಂಗೆ ರೀ, ಅದು ಹಂಗೆ ರೀ, ಇದು ಮಷಿನರಿ ಅಲ್ಲಿ ಯೂಸ್ ಆಕೈತಿ, ಯೂಸ್ ಆಕೈತಿ ಹೇಳಿದ್ರೆ ನಾವು ಸ್ವಲ್ಪ ತಿಳ್ಕೊಂಡ್ವಿ ಏನೈತಿ ಏನಿಲ್ಲ.
ಮಮ್ತಾಜ್ ಅಂತ ಹೇಳ್ರಿ. ನಾವು ಬಳಗಾನೂರ್ಲಿಂದ ಬಂದೇವ್ರಿ, ಗದಗ ಡಿಸ್ಟಿಕ್ ರೀ. ನಾವು ವ್ಯವಸಾಯನ ಮಾಡ್ತೇವೆ ರೀ. ಖುಷಿ ಅನ್ನಿಸ್ತ್ರಿ ಎಲ್ಲ ಹೊಸ ಹೊಸ ಐಟಮ್.
ಕೃಷಿ ಮೇಳ ಪ್ರತಿ ವರ್ಷ ನಡೀತಿರ್ತೈತಿ. ಆದ್ರೆ ಎಲ್ಲ ವಿದ್ಯಾರ್ಥಿ ಎಲ್ಲ ಕಾಲೇಜ್ಗಳಿಂದ ಕರ್ಕೊಂಡು ಬರೋದು ಕಮ್ಮಿ. ನಾವು ನೋಡ್ದಂಗೆ ನಾವು ಕೂಡ ಈ ಸಾರಿ ಪ್ರಥಮ ಬಾರಿಗೆ ಇಲ್ಲಿ ಬರ್ತಾ ಇದ್ದೀವಿ. ನಾವು ವೈಯಕ್ತಿಕವಾಗಿ ಬರ್ತೀವಿ, ಆದ್ರೆ ವಿದ್ಯಾರ್ಥಿಗಳನ್ನ ಕರ್ಕೊಂಬರೋದು ಕಮ್ಮಿ. ವಿದ್ಯಾರ್ಥಿಗಳನ್ನ ಕರ್ಕೊಂಬರ್ಬೇಕು, ಯಾಕಂದ್ರೆ ಭಾರತ ಮೂಲತಃ ಕೃಷಿ ಪ್ರಧಾನವಾದ ರಾಷ್ಟ್ರವಾಗಿದೆ. ಇಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಅನೇಕ ಮಾಹಿತಿಗಳು ದೊರೀತಾವೆ. ಉದಾಹರಣೆ ಹೇಳ್ಬೇಕಂದ್ರೆ ಬೀಜ, ಗೊಬ್ಬರಗಳಾಗಿರ್ಬೋದು, ಉಪಕರಣಗಳಾಗಿರ್ಬೋದು, ಆಮೇಲೆ ಪಶು ಸಾಗಾಣಿಕೆ ಆಗಿರ್ಬೋದು, ಹೈನುಗಾರಿಕೆ, ಪ್ರತಿಯೊಂದರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತೈತಿ. ಅಷ್ಟೇ ಅಲ್ಲ, ಇಲ್ಲಿ ಕೃಷಿ ವಿದ್ಯಾಲಯದಾಗ ನಿಮ್ಮ ರೈತರಿಗೆ ಒಂದು ಮಾಹಿತಿ ಹೇಳ್ಬೇಕಂದ್ರೆ, ನಿಮ್ಮ ಹೊಲದಲ್ಲಿರುವ ಮಣ್ಣನ್ನು ತೆಗೆದುಕೊಂಡು ಬಂದು ನೀವು ಪರೀಕ್ಷೆ ಮಾಡಿಸೋದ್ರಿಂದ ನಿಮ್ಮ ಹೊಲದಲ್ಲಿರುವ ಮಣ್ಣು ಯಾವ ಗುಣಮಟ್ಟದೈತಿ, ಅದಕ್ಕೆ ಇನ್ನೂ ಎಂತೆಂಥ ಗೊಬ್ಬರ ರಸಗೊಬ್ಬರಗಳನ್ನು ಬಳಸ್ಬೇಕು, ಅದನ್ನು ಬಳಸೋದ್ರಿಂದ ನೀವು ಹೆಚ್ಚಿನ ಕೃಷಿ ಉತ್ಪನ್ನವನ್ನು ಇಳುವರಿಗಳನ್ನು ಹೆಚ್ಚಿಗೆ ಪಡಿಬೋದು. ಆದ್ದರಿಂದ ಇಂತಹ ನಮ್ಮ Dharwad ಜಿಲ್ಲೆಯೊಳಗೆ ವಿಶ್ವವಿದ್ಯಾಲಯ ಇದ್ದರೂ ಕೂಡ ಅನೇಕ ರೈತರಿಗೆ ಅವರ ಹೊಲ ಎಂಥದೈತಿ, ಎಂಥ ಮಣ್ಣೈತಿ, ಫಲವತ್ತೈತೋ ಏನು, ಅದು ಬಂಜರು ಭೂಮಿ ಐತೋ, ಅದಕ್ಕೆ ಎಷ್ಟು ಪ್ರಮಾಣದಾಗ ಹಾಕಬೇಕು, ಏನೇನು ಬಳಸ್ಬೇಕು ಅನ್ನೋದು ಗೊತ್ತಿಲ್ಲ. ಆದ್ದರಿಂದ ಇಂಥ ನಮ್ಮ ವಿಶ್ವವಿದ್ಯಾಲಯಗಳದಾವು, ಬಳಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಇಲ್ಲಿ ಕೃಷಿ ಮೇಳದಲ್ಲೂ ಕೂಡ 3-4 ದಿನಗಳ ನಡೀತಿರ್ತೈತಿ. ಬರೀ ನೋಡಿ ಇಲ್ಲಿ ಮನರಂಜನೆ ತೆಗೆದುಕೊಳ್ಳೋದಲ್ಲ, ಮಾಹಿತಿನ ತೆಗೆದುಕೊಳ್ಬೇಕು. ಅದನ್ನು ನಾವೆಲ್ಲರೂ ಬಳಸಿ ಹಳೆ ಪದ್ಧತಿಗಳನ್ನು ಬಳಸೋದು ತಪ್ಪಲ್ಲ, ಆದ್ರೆ ಅದರಲ್ಲಿ ಹೊಸ ತಂತ್ರಜ್ಞಾನಗಳನ್ನು, ವೈಜ್ಞಾನಿಕ ಕೃಷಿಯನ್ನು ಮಾಡೋದ್ರಿಂದ ಹೆಚ್ಚು ಇಳುವರಿಯನ್ನು ಪಡಿಬೋದು. ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ಇತರೆ ಎಲ್ಲ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಈ ಒಂದು ಕೃಷಿ ಮೇಳದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಪುಸ್ತಕದ ಹುಳು ಮಾಡೋದಕ್ಕಿಂತ ಪ್ರಾಕ್ಟಿಕಲ್ ನಾಲೆಜ್ ಕೊಡ್ಬೇಕು ಸರ್. ನಾವು ಕ್ಷೇತ್ರ ಕಾರ್ಯ ಮಾಡೋದಂತ ಹೇಳ್ತಾರೆ. ಅಂದ್ರೆ ಆ ಪುಸ್ತಕದ ಮಾಹಿತಿಗಿಂತ ನಾವು ನೇರವಾಗಿ ಹೋಗಿ ನೋಡೋದ್ರಿಂದ ಅದ್ರದ್ದು ಉಪಯೋಗ ಜಾಸ್ತಿ ಆಕೈತಿ, ಅದು ವಿದ್ಯಾರ್ಥಿಗಳ ಮನದಟ್ಟಾಕೈತಿ ಸರ್.
ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧವಾದಂಥ ಒಂದು ತಳಿ ಅಂದರೆ ಅದು ಕಿಲಾರಿ. ಈ ಒಂದು ತಳಿನ ಜಾತಿಯ ಏನು ಜಾನುವಾರಿದೆ, ಎತ್ತುಗಳು ಅಂತಲೇ ನಾವು ಕರಿತೀವಿ. ಈ ಎತ್ತು ಪಿಪಿ ಹೋರಿ ಅಂತಲೇ ಪ್ರಸಿದ್ಧ ಪಡೆದಿದೆ. ಈ ಒಂದು ಪಿಪಿ ಹೋರಿ ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ಜನಗಳನ್ನು ನಿಲ್ಲಿಸಿ ಆ ಒಂದು ಹೋರಿ ಬೆದರಿಸುವ ಒಂದು ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಏನು ಯಾರಿಗೂ ಬಗ್ಗದೆ ಏನು ಜಯಶಾಲಿ ಆಗುತ್ತೆ, ಅದನ್ನು ಊರು ತುಂಬ ಮೆರವಣಿಗೆ ಮಾಡುವುದು ಮತ್ತು ಬಹುಮಾನಗಳೇನು ನಿಗದಿ ಮಾಡಿರ್ತಾರೆ. ಅದರ ಗೆಲ್ಲುವ ಒಂದು ಪಿಪಿ ಹೋರಿಯ ಬಗ್ಗೆ ನಾನೀಗ ಸಂಪೂರ್ಣ ಮಾಹಿತಿಯನ್ನು ಅವರ ಮಾಲೀಕರ ಹತ್ರ ಕೇಳ್ತಾ ಹೋಗ್ತೇನೆ.
ನಾವು ಹಾವೇರಿಯಿಂದ ಬಂದಿದ್ದೇವೆ ಸರ್. ಹಾವೇರಿಯಲ್ಲಿ ನಮ್ಮ ಹೋರಿ ಹಬ್ಬದ ಹೋರಿ ಸರ್, ಅದು ಉತ್ತರ ಕರ್ನಾಟಕ ಜನಪದ ಕ್ರೀಡೆ ಪಿಪಿ ಹೋರಿ ಅಂತೇಳಿ. ಪಿಪಿ ಹೋರಿ ಅಂದರೆ ಈ ಹೋರಿಗೆ ಮೇಲೆ ಚಟ್ ಕಟ್ಟಿ ಇದ್ರ ಮೇಲೆ ಒಂದು ಪಿಪಿ ಕೋಲು ಹಾಕ್ತೀವಿ ಸರ್. ಹಾಕಿ ಅದನ್ನ ಬಿಡ್ತೀವಿ. ಹೋರಿ ಹಬ್ಬದ ಹೋರಿ ಇದು. ಇದು ಹೋರಿ ಹಬ್ಬದಲ್ಲಿ ಸಾಕಷ್ಟು ಕಡೆ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ತನ್ನ ಅಂತ ಬಾಚ್ಕೊಂಡೈತ್ರಿ. ಹಾವೇರಿ ಜನನಾಯಕ ಸರ್, ಕರ್ನಾಟಕದ ಪಿಪಿ ಸುಲ್ತಾನ ಅಂತೇಳಿ ಬಿರುದು ಕೊಟ್ಟಾರ ಹೋರಿ ಹಬ್ಬದಲ್ಲಿ. ಹಾವೇರಿ ಜನನಾಯಕ ಸಾಕಷ್ಟು ಹಬ್ಬದಲ್ಲಿ ಭಾಗವಹಿಸೈತ್ರಿ. ಭಾಗವಹಿಸಿ ಒಂದು 8 ಬೈಕನ್ನು ಹೊಡೆದೈತ್ರಿ. ಆಮೇಲೆ 12 ತೊಲಿ ಬಂಗಾರ ಐತೆ ಸರ್. ಫ್ರಿಜ್ಜು, ಟಿವಿ ಹಿಂಗೆ ಮುಂತಾದ ಬಹುಮಾನಗಳನ್ನ ತನ್ನ ಅಂತೆ ದೋಚ್ಕೊಂಡೈತೆ ರೀ ಸರ. ಇಲ್ಲಿ ಜನಸಾಗರ ನೋಡಿ ನಮಗೆ ತುಂಬ ಖುಷಿ ಆಗತೈತ್ರಿ. ಹೊಳ್ಳಿ ಇಲ್ಲಿ ಮಾಹಿತಿ ಇದ್ದಿದ್ದಿಲ್ಲ ಯಾರಿಗೂ ಹೋರಿ ಹಬ್ಬದ ಬಗ್ಗೆ. ನಮ್ಮ ಹೋರಿ ಹಬ್ಬ ಒಂದು ಅಳಿವಿನ ಅಂಚಿನಲ್ಲಿತ್ತು ರೀ. ಅದನ್ನು ಇಲ್ಲಿ ಮಾಟ ನಾವು ತೊಗೊಂಬಂದು ಎಲ್ಲ ಜನಕ್ಕೆ ಪ್ರದರ್ಶನ ಕೊಡತ್ಲೆ ಹೋರಿ ಹಬ್ಬದ ಬಗ್ಗೆನೂ ಜನಕ್ಕೆ ಗೊತ್ತಾಯಿತು. ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬಂದು ನೋಡಿ ಎಲ್ಲ ಫೋಟೋ ಹೊಡ್ಕೊಂಡು ನೋಡಿ ನಮಗೂ ತುಂಬ ಖುಷಿ ಆಗ್ತಿದೆ ಸರ. ನೋಡಿ, ಇದು ಹೋರಿ ಹಬ್ಬ ಉಳಿಲಿ ಬೆಳೀಲಿ ಅಂತ ನಾವು ಭಾವಿಸ್ತಾ ಇಲ್ಲಿ ಮಾಟ ಇಲ್ಲಿ ತನಕ ಬಂದಿದ್ದೀವಿ. ನಮಗೆ ತುಂಬ ಖುಷಿಯಾಗಿ ಜನಗಳೆಲ್ಲ ನೋಡಿ ಮಾತಾಡೋದು ಕೇಳಿ ತುಂಬ ಖುಷಿಯಾಗಿದೆ.